ಗೋರಕ್ಷಣೆಗೆ ಮುಂದಾದವರ ಮೇಲೆ ಅಟ್ಯಾಕ್, ಎರಡು ಕಾರ್ಗಳನ್ನ ಜಖಂಗೊಳಿಸಿ ಹಲ್ಲೆ ಆರೋಪ. ಅಕ್ರಮವಾಗಿ ಗೋ ಸಾಗಾಣಿಕೆ ಮಾಡ್ತಿದ್ದ ಮಾಫಿಯಾದಿಂದ ಅಟ್ಯಾಕ್. ಚಿಕ್ಕಬಳ್ಳಾಪುರ ತಾಲೂಕಿನ ಹಾರೋಬಂಡೆ ಗ್ರಾಮದ ಬಳಿ ಘಟನೆ. ರಾಷ್ಟ್ರೀಯ ಹೆದ್ದಾರಿ 44ರ ಹಾರೋಬಂಡೆ ಮೂರು ಕಾರುಗಳು ಜಖಂ. ಕಲ್ಲು, ಕ್ರಿಕೆಟ್ ಬ್ಯಾಟ್, ದೊಣ್ಣೆ, ರಾಡು, ಮಾರಕಾಸ್ತ್ರಗಳಿಂದ ಹಲ್ಲೆ ಆರೋಪ. ದೇನಾ ಗೋಸ್ ಸೇವಾ ಟ್ರಸ್ಟ್ ಗೋಶಾಲೆ ಕಾರ್ಯಕರ್ತರ ಮೇಲೆ ಮಾರಣಾಂತಿಕ ಹಲ್ಲೆ. ಅಕ್ರಮವಾಗಿ ಕಸಾಯಿಖಾನೆಗೆ ಹಸುಗಳನ್ನು ಸಾಗಿಸ್ತಿದ್ದ ಆರೋಪಿಗಳು. ಆಂಧ್ರದಿಂದ ಹೊಸಕೋಟೆ ಕಡೆಗೆ ಅಕ್ರಮವಾಗಿ ಕಸಾಯಿಖಾನೆಗೆ ಹಸುಗಳನ್ನು ಸಾಗಿಸ್ತಾ ಇದ್ರು. ಹಲ್ಲೆಗೊಳಗಾದ್ರೂ ಹಸುಗಳ ಲಾರಿಯನ್ನ ಪೊಲೀಸರಿಗೆ ಒಪ್ಪಿಸಿದ ಗೋರಕ್ಷಕರು. ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ. ಚಿಕ್ಕಬಳ್ಳಾಪುರದಲ್ಲಿ ಗೋರಕ್ಷಣೆಗೆ ಮುಂದಾದವರ ಮೇಲೆ ಅಟ್ಯಾಕ್ ವಿಚಾರ. ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಕುಶಾಲ್ ಚೌಕ್ಸೆ ಭೇಟಿ. ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಹೇಳಿಕೆ: ಆಂಧ್ರದಿಂದ ಬೆಂಗಳೂರಿಗೆ ಕ್ಯಾಂಟರ್ನಲ್ಲಿ ಹಸುಗಳನ್ನು ಸಾಗಿಸಲಾಗ್ತಿತ್ತು. ದೇನಾ ಗೋಸ್ ಸೇವಾ ಟ್ರಸ್ಟ್ ಗೋಶಾಲೆ ಕಾರ್ಯಕರ್ತರು ಕ್ಯಾಂಟರ್ ಅನ್ನ ತಡೆದಿದ್ದಾರೆ. ಕ್ಯಾಂಟರ್ ಭದ್ರತೆಗಿದ್ದ ಕೆಲವರು ಕಾರ್ಯಕರ್ತರ ಎರಡು ಕಾರುಗಳನ್ನ ಜಖಂ ಮಾಡಿದ್ದಾರೆ. ಘಟನೆ ವೀಕ್ಷಿಸಲು ನಿಲ್ಲಿಸಿದ ಮತ್ತೊಂದು ಸ್ಕಾರ್ಪಿಯೋ ಕಾರಿನ ಮೇಲೆಯೂ ಕಲ್ಲುಗಳನ್ನು ತೂರಿದ್ದಾರೆ. ಕಲ್ಲು ತೂರಾಟ ಮಾಡಿದವರು ವರ್ಣ ಕಾರಿನಲ್ಲಿ ಎಸ್ಕೇಪ್ ಆಗಿದ್ದಾರೆ. ದೀಕ್ಷಿತ್ ಶೆಟ್ಟಿ ಅನ್ನೋರು ದೂರು ನೀಡಿದ್ದಾರೆ. ಗೋ ಸಂರಕ್ಷಣಾ ಕಾಯ್ದೆಯಡಿ ಪ್ರಕರಣ ದಾಖಲು ಮಾಡಲಾಗಿದೆ. ಗೋವುಗಳನ್ನು ರಕ್ಷಣೆ ಮಾಡಿ ಸರ್ಕಾರಿ ಗೋಶಾಲೆಗೆ ರವಾನೆ ಮಾಡಲಾಗಿದೆ.
ಏನು ಕರ್ನಾಟಕ ರಾಜ್ಯದಲ್ಲಿ ನಿರಂತರವಾಗಿ ಗೋವುಗಳ ಹತ್ಯೆ ಆಗ್ತಿದೆ. ತಾವುಗಳು ನೋಡ್ತಾ ಇರ್ಬೋದು, ಈಗಾಗಲೇ ತುಂಬ ಕಡೆ ಎಫ್ಐಆರ್ಗಳಾಗಿದ್ದಾವೆ, ಕಸಾಯಿಖಾನೆಗಳ ಮೇಲೆ ರೈಡ್ ಆಗಿದ್ದಾವೆ. ಆದ್ರೂ ಕೂಡ ಯಾವುದೇ ಕಾನೂನಿನ ಭಯವಿಲ್ಲದೆ ಇವರದೇ ಒಂದು ಗೂಂಡಾ ರಾಜ್ ಅನ್ನೋ ಹಾಗೆ ಒಂದು ನೋಡಿ, ಇಲ್ಲ ನೋಡ್ತಾ ಇರಬಹುದು, ಒಂದು 30 ಅಡಿ ಕಂಟೈನರ್ ಗಾಡಿಯಲ್ಲಿ ಸರಿಸುಮಾರು 28ಕ್ಕೂ ಹೆಚ್ಚು ದೇಸಿ ತಳಿಯ ಗೋವುಗಳನ್ನು ಕಸಾಯಿಖಾನೆ, ಬೆಂಗಳೂರಿನ ಕಸಾಯಿಖಾನೆಗೆ ಸಾಗಿಸ್ತಾ ಇರ್ತಾರೆ. ನಮಗೆ ಖಚಿತವಾದ ಮಾಹಿತಿ ಬಂದ ಮೇರೆಗೆ ಆ ಗಾಡಿಯನ್ನು ಟ್ರೇಸ್ ಮಾಡಿ ನಾವು ಗಾಡಿಯನ್ನು ಚಾಲಕನ ವಿಚಾರಿಸ್ತೀವಿ. ವಿಚಾರಿಸಿದಾಗ ಆತ ಅದರಲ್ಲಿ ಗೋವುಗಳು ಇದೆ ಅಂತೇಳಿ ಹೇಳ್ತಾನೆ. ಗೋವುಗಳಿದೆ ಅಂತ ಹೇಳಿದ ತಕ್ಷಣ ಅದ್ರ ಹಿಂದ್ಗಡೆ ಎರಡರಿಂದ ಮೂರು ಕಾರು ಎಸ್ಕಾರ್ಟ್ ಮಾಡ್ಕೊಂಡು ಬರ್ತಾರೆ. ಈ ಗೋವುಗಳನ್ನು ರೋಡಲ್ಲಿ ತರುವಾಗ ಇನ್ನು ಈ ನಡುವೆ ತುಂಬ ಎಫ್ಐಆರ್ ಆಗಿದ್ರಿಂದ ಅವರೆಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಗಾಡಿ ಮುಂದೆ ಹಿಂದೆ ಎಸ್ಕಾರ್ಟ್ ಮಾಡಿಕೊಂಡು ಒಂದೊಂದು ಗಾಡಿಯಲ್ಲಿ ನಾಲ್ಕೈದು ಜನ ನಾಲ್ಕೈದು ಜನ ತಲ್ವಾರ್ಗಳನ್ನು, ರಾಡ್ಗಳನ್ನು, ದೊಣ್ಣೆಗಳನ್ನು ಇಟ್ಕೊಂಡು ಸೇಫ್ಟಿ ಮಾಡಿಕೊಂಡು ಗಾಡಿನ ಬೆಂಗಳೂರಿಗೆ ತರ್ತಾರೆ. ಅದೇ ಸಮಯದಲ್ಲಿ ನಾವು ಚಿಕ್ಕಬಳ್ಳಾಪುರ ಪೆರ್ಸಂದ್ರದಿಂದ ಮುಂದೆ ಇಂಡಿಯನ್ ಪೆಟ್ರೋಲ್ ಬಂಕ್ ಎದುರುಗಡೆ ವಯಾ ಬೆಂಗಳೂರು ಬರೋ ರಸ್ತೆಯಲ್ಲಿ ಗಾಡಿಯನ್ನು ತಡೆದು ನಿಲ್ಲಿಸಿದಾಗ ಗಾಡಿಯಲ್ಲಿ ಗೋವಿರೋದು ಗೊತ್ತಾಗುತ್ತೆ. ತಡೆದು ಹಿಡಿದ ತಕ್ಷಣ ಒಂದು ವರ್ಣ ಕಾರ್ ಬರುತ್ತೆ. ವರ್ಣ ಕಾರು ಬಂದು ನಮ್ಮ ಮೇಲೆ ಹಲ್ಲೆ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾರೆ. ಕಾರ್ಗೂ ಕೂಡ ಸ್ವಲ್ಪ ಡ್ಯಾಮೇಜ್ ಮಾಡ್ತಾರೆ. ಅದಾದ ತಕ್ಷಣ ನಾವು 112ಗೆ ಕರೆ ಮಾಡ್ತೀವಿ. 112 ಸ್ಥಳಕ್ಕೆ ಬರುತ್ತೆ. ವೆಹಿಕಲ್ನ ಸ್ಟೇಷನಿಗೆ ತೊಗೊಂಡು ಬರ್ತಾರೆ. ಅದಾದಮೇಲೆ ಇನ್ನೂ ಒಂದು ಶಿಫ್ಟ್ ಗಾಡಿಯಲ್ಲಿ ಬಂದು ನಮ್ಮ ಇನ್ನೊಂದು ಕಾರನ್ನು ಕೂಡ ಹಲ್ಲೆ ಮಾಡುವಂಥ ಕೆಲಸ ಮಾಡ್ತಾರೆ. ನಾನು ಕೇಳ್ಕೊಳ್ತಾ ಇದ್ದೀನಿ, ರಾಜ್ಯದಲ್ಲಿ ಗೋ ಹತ್ಯೆ ನಿಷೇಧ ಇದೆ. ಆದರೂ ಕೂಡ ಈ ಗೂಂಡಾಗಳು, ರೌಡಿಗಳು ನಿರಂತರವಾಗಿ ಗೋವುಗಳನ್ನು ಬೆಂಗಳೂರಿಗೆ ಸಪ್ಲೈ ಮಾಡಿ, ಅಲ್ಲಿಂದ ಮಾಂಸ ಮಾಡಿ ಬೆಂಗಳೂರಿನ ನಗರಗಳಿಗೆ ಕಳಿಸಿಕೊಡುವಂಥ ವ್ಯವಸ್ಥೆ ಮಾಡ್ತಿದ್ದಾರೆ. ಈಗಾಗಲೇ ಸೂಲಿಬೆಲೆಯಲ್ಲಿ ಎರಡು ಬಾರಿ ಕಸಾಯಿಖಾನೆ ರೈಡ್ ಆಗಿದೆ, ಗೌರಿಪಾಳ್ಯದಲ್ಲಿ ರೈಡ್ ಆಗಿದೆ, ಹಿಂದೂಪುರದಲ್ಲಿ ಕಸಾಯಿಖಾನೆ ರೈಡ್ ಆಗಿದೆ. ಅಲ್ಲಿಯ ಸರ್ಕಾರ ಮತ್ತು ಅನಂತಪುರ ಡಿವಿಷನ್ ಪೊಲೀಸ್ ಅವರು ಆ ಕಸಾಯಿಖಾನೆನ ಡೆಮೊಲಿಷನ್ ಮಾಡಿದ್ದಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ನಿರಂತರವಾಗಿ ನಾವು ಕಸಾಯಿಖಾನೆ ಮೇಲೆ ದಾಳಿ ಮಾಡ್ತಿದ್ರು ಕೂಡ ಯಾವುದೇ ರೀತಿಯಾಗಿ ಸರ್ಕಾರ ಆಗಲಿ, ಇಲಾಖೆಗಳಾಗಲಿ ಅವ್ರ ಮೇಲೆ ಕಠಿಣ ಕ್ರಮ ತಗೊಳ್ತಾ ಇಲ್ಲ. ಅದರಿಂದಾಗಿ ಯಾವುದೇ ಕಾನೂನಿನ ಭಯ ಇಲ್ಲದೆ ಅವರು ಈ ಥರ ಕೃತ್ಯವನ್ನು ಇವತ್ತು ಮಾಡ್ತಾ ಇದ್ದಾರೆ. ಸರ್ಕಾರ ಎಚ್ಚೆತ್ತುಕೊಂಡು ಇನ್ನು ಮುಂದಾದರೂ ಗೋವುಗಳ ಹತ್ಯೆಯನ್ನು ನಿಲ್ಲಿಸಬೇಕು, ಗೋವುಗಳಿಗೆ ರಕ್ಷಣೆಯನ್ನು ಕೊಡಬೇಕು. ಹಾಗೂ ಯಾರು ಈ ಮಾಫಿಯಾ, ಗೋ ಮಾಫಿಯಾದಲ್ಲಿ ಕೈ ಜೋಡಿಸ್ಕೊಂಡು ಒಂದು ದೊಡ್ಡ ಜಾಲನೇ ಇದರಲ್ಲಿ ವಿಸ್ತಾರವಾಗಿ ಬೆಳ್ಕೊಂಡಿದೆ. ಆ ಜಾಲವನ್ನು ಮಟ್ಟ ಹಾಕಬೇಕು. ಬರೀ ಒಂದು ಗಾಡಿ ಹಿಡಿದ ತಕ್ಷಣ FIR ಮಾಡಿ ಕಳಿಸ್ತಾರೆ, ಅದಾಗಬಾರ್ದು. ಗೋವಿನ ಮಾಲಕರು ಯಾರು, ಅದ್ರ ಹಿಂದೆ ಯಾರಿದ್ದಾರೆ, ಆಮೇಲೆ ಗೋವು ಎಲ್ಲಿಗೆ ಹೋಗುತ್ತೆ, ಗೋವು ಹೋದ್ಮೇಲೆ ಅದು ಮಾಂಸ ಎಲ್ಲಿಗೆ ಹೋಗುತ್ತೆ, ಅದೆಲ್ಲ ಪ್ರಕರಣಗಳನ್ನು ಕೂಡ ಪೂರ್ಣ ತನಿಖೆ ಮಾಡಿ ಅವರೆಲ್ಲರಿಗೂ ಶಿಕ್ಷೆ ಕೊಡುವಂಥ ಕೆಲಸ ಮಾಡಿದ್ರೆ ಮುಂದಿನ ದಿನದಲ್ಲಿ ಗೋವುಗಳ ಹತ್ಯೆ ನಿಲ್ಲುತ್ತೆ, ಗೋರಕ್ಷಣೆ ಆಗುತ್ತೆ ಅಂತೇಳಿ ನಾವು ನಮ್ಮ ತಂಡದಿಂದ ಕೇಳ್ತೀವಿ.
ಕಾರ್ ಮೇಲೆ ಏನ್ರ?
ದೊಣ್ಣೆ, ಆಮೇಲೆ ಬ್ಯಾಟು, ಆಮೇಲೆ ಸ್ಟಿಕ್ಕು, ಮಚ್ಚುಗಳೆಲ್ಲ ತಗೊಂಡು ಬಂದಿದ್ದಾರೆ.
ನಮ್ಮ ಚಿಕ್ಕಬಳ್ಳಾಪುರ district, Chikkaballapur rural police station ಲಿಮಿಟ್ಸಲ್ಲಿ ಇವತ್ತು ಅರ್ಲಿ ಮಾರ್ನಿಂಗ್ ಅರೌಂಡ್ 4 ಗಂಟೆಗೆ ಹಾರೋಬಂಡೆ ಹತ್ರ ಸ್ವಲ್ಪ ಜನ ಕಾವು ಗೋರಕ್ಷಣೆ ಯಾರು ಮಾಡ್ತಾರೆ, ವಾಲಂಟಿಯರ್ಸ್ ವಗೇರ, ಅವ್ರಿಗೆ ಏನಾದರೂ ಮಾಹಿತಿ ಇತ್ತು. ಸೊ ಅವರು ಒಂದು ಗಾಡಿ ಸ್ಟಾಪ್ ಮಾಡಿದ್ದಾರೆ. ಆ ಗಾಡಿಯಿಂದ 28 ಹಸುಗಳು ಸಿಕ್ಕಿದೆ ಅವರಿಗೆ. ಮತ್ತು ಅವರು ಆ ಗಾಡಿ ಡ್ರೈವರ್ ವಗೇರಾಗೆ ಕ್ವಶನ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ಬಟ್ ಗಾಡಿ ಡ್ರೈವರ್ ಮತ್ತು ಹೆಲ್ಪರ್ ಓಡಿ ಹೋಗಿದ್ದಾರೆ. ಆಮೇಲೆ ಪೊಲೀಸ್ಗೆ ಮಾಹಿತಿ ಬಂತು, ಪೊಲೀಸ್ ಅಲ್ಲಿ ಹೋಗಿದ್ದಾರೆ. ತೋ ನಮಗೆ ಒಬ್ಬರು ಅಲ್ಲಿ ಗಾಡಿಯಲ್ಲಿ, ಗಾಡಿ ಒಳಗಡೆ ಇತ್ತು ಒಬ್ಬರು ಆರೋಪಿ, ಅವರು ಸಿಕ್ಕಿದ್ದಾರೆ. ಮತ್ತು ಇವ್ರ ಪ್ರಕಾರ ಯಾರು ಗಾಡಿ ಸ್ಟಾಪ್ ಮಾಡಿದ್ದಾರೆ ಆ ಕ್ಯಾಂಟರ್ಗೆ, ಅವ್ರ ಪ್ರಕಾರ ಅವ್ರ ಗಾಡಿಗೆ ಯಾರು ಬಂದು ಡಿಕ್ಕಿ ಮಾಡಿದ್ದಾರೆ, ಡ್ಯಾಮೇಜ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ಗಾಡಿ, ಈ ಥರ ಅವರು ಹೇಳ್ತಾ ಇದ್ದಾರೆ ನಮಗೆ.
ಸರ್, ಘಟನೆಯಲ್ಲಿ ಎಷ್ಟು ಕಾರ್ಗಳು ಜಖಮಾಗಿದೆ ಸರ್?
ಇವ್ರ ಪ್ರಕಾರ ಯಾರು ಗಾಡಿ ಸ್ಟಾಪ್ ಮಾಡಿದ್ದಾರೆ, ಅವರು ಈ ಥರ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ ಕಿ ಸರ್, ಇವರದು ಗಾಡಿ ಈ ಕೆಂಟರ್ ಜೊತೆಗೆ ಅವರದು ಫಾಲೋ ವೆಹಿಕಲ್ ಒಂದು ಬರ್ತಾ ಇತ್ತು ಕಿ ಯಾರು ಅವರಿಗೆ ಸ್ಟಾಪ್ ಮಾಡ್ತಾರೆ, ಅಡ್ಡ ಹಾಕ್ತಾರೆ, ಆ ಟೈಮ್ಗೆ ಅವರು ಏನಾದರೂ ಹೆಲ್ಪ್ ಮಾಡ್ತಾರೆ ಕೆಂಟರ್ದವರಿಗೆ. ಸೊ ಇವರು ಒಂದು ವೆಹಿಕಲ್ ಯೂಸ್ ಮಾಡಿದ್ದಾರೆ, ಇಟಿಯೋಸ್ ವೆಹಿಕಲ್. ಆ ಇಟಿಯೋಸ್ ವೆಹಿಕಲ್ಗೆ ಹಿಂದೆಯಿಂದ ಒಂದು ವರ್ನಾ ವೆಹಿಕಲ್ ಬರ್ತಾ ಇತ್ತು. ಆ ವರ್ನಾ ವೆಹಿಕಲ್ಗೆ ಡ್ಯಾಮೇಜ್ ಮಾಡಿ, ವರ್ನಾ ವೆಹಿಕಲ್ ಇಟಿಯೋಸ್ ವೆಹಿಕಲ್ಗೆ ಡ್ಯಾಮೇಜ್ ಮಾಡಿದ್ದಾರೆ. ಆಮೇಲೆ ಒಂದು ಸ್ಕಾರ್ಪಿಯೋ ವೆಹಿಕಲ್ ಹಿಂದೆಯಿಂದ ಬರ್ತಾ ಇತ್ತು. ಅವರು ಏನು ನಾರ್ಮಲ್ ಕರ್ನೂಲಿಂದ ಈ ಬೆಂಗಳೂರು ಕಡೆಗೆ ಬರ್ತಾ ಇತ್ತು. ಅವ್ರಿಗೆ ಏನಾದರೂ ಈ ಥರ ಆಯಿತು, ಏನು ಆಕ್ಸಿಡೆಂಟ್ ವಗೇರ ಆಗಿದೆ. ಸೊ ಅವರು ಹೆಲ್ಪ್ ಮಾಡೋಕ್ಕೆ ಗಾಡಿ ಸ್ಟಾಪ್ ಮಾಡಿದ್ದಾರೆ. ಸೊ ಆಮೇಲೆ ಇವರಿಗೆ ಯಾರು ಕೆಂಟರ್ ಸ್ಟಾಪ್ ಮಾಡಿದ್ದಾರೆ, ಅವ್ರಿಗೆ ಏನಾದರೂ ಈ ಡೌಟ್ ಬಂತು ಕಿ ಇವರು ಕೂಡ ಕಾವು ಟ್ರಾನ್ಸ್ಪೋರ್ಟರ್ಸ್ ಯಾರು ಇದ್ದಾರೆ, ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾರೆ. ಸೊ ಅವ್ರ ಗಾಡಿಗೆ ಕೂಡ ಸ್ವಲ್ಪ ಡ್ಯಾಮೇಜ್ ಮಾಡಿದ್ದಾರೆ ಅವರು.
ಅಲ್ಲಿ ಸಿನ್ಸ್ ಗಡಿ ಭಾಗಲ್ಲಿ ಇದೆ, ಆಂಧ್ರ ಪ್ರದೇಶ್ ಜೊತೆಗೆ ಬಾರ್ಡರ್ ಇದೆ ಮತ್ತು ಬೆಂಗಳೂರು ಪಕ್ಕದಲ್ಲಿ ಇದೆ. ಅಪ್ರೋಚ್ ರೋಡ್ಸ್ ಎಲ್ಲ ಬೆಂಗಳೂರ್ದು ನಮ್ಮಿಂದ ಹೈವೇದಿಂದ ಇದೆ. ಸೊ ಡೆಫಿನೆಟ್ಲಿ ಈ ಥರದ್ದು ರೆಗ್ಯುಲರ್ ಆಗಿ ಮಾಹಿತಿ ಬರ್ತಾ ಇದೆ ಕಿ ಏನಾದರೂ ಇಲ್ಲಿಗಲ್ ಟ್ರಾನ್ಸ್ಪೋರ್ಟೇಷನ್ ಕೆಟಲ್ ವಗೇರದು ಆಗ್ತಾ ಇದೆ. ಈ ವರ್ಷ ಚಿಕ್ಕಬಳ್ಳಾಪುರ ಸಬ್ ಡಿವಿಷನಲ್ಲಿ 28 ಕೇಸಸ್ ಆಲ್ರೆಡಿ ಆಗಿದೆ. ಸುಮಾರು ಕೇಸಸ್ ಪೊಲೀಸ್ ಸುವಮೋಟೋ ಮಾಡಿದ್ದಾರೆ ಮತ್ತು ಕಂಪ್ಲೇನೆಂಟ್ಸಿಂದ ಕೂಡ ಕೇಸ್ ಆಗಿದೆ. ಅದೇ ಥರ ಚಿಂತಾಮಣಿ ಸಬ್ ಡಿವಿಷನಲ್ಲಿ ಕೂಡ ಸ್ವಲ್ಪ ಕೇಸಸ್ ಆಗಿದೆ. Around total 35 to 38 cases around ಆಗಿದೆ ಈ ಡಿಸ್ಟಿಕಲ್ಲಿ ಇಲ್ಲಿಗಲ್ ಟ್ರಾನ್ಸ್ಪೋರ್ಟೇಷನ್ ಆಫ್ ಕೆಟಲ್ಸ್ದು. ಸೊ ಸುಮಾರು ಕೇಸಸ್ ನಾವು ಸುವಮೋಟೋ ಕೂಡ ಮಾಡಿದ್ದೀವಿ ಈ ವಿಚಾರದಲ್ಲಿ. ನೋಡಿ, ಅವರು ವಾಲಂಟಿಯರ್ ಆಗಿ ಹೋಗಿದ್ದಾರೆ. ಅವರ ಜೊತೆ ನಾವು ಮಾತಾಡಿ ಅವರಿಗೆ ಅದೇ ಎಚ್ಚರಿಕೆ ಕೊಟ್ಟಿದ್ದೀವಿ, ಈ ಥರ ಕಾನೂನು ಬಾಹಿರಾಗಿ ಯಾವುದು ಕೆಲಸ ಮಾಡಬಾರ್ದು. ಯಾವುದು ಕಾರಣಕ್ಕೆ ಈ ಥರದ್ದು ನ್ಯೂಸ್ ಅವರಿಗೆ ಬಂದಿದೆ, ಅವರಿಗೆ ಮಾಹಿತಿ ಬಂದಿದೆ, ಸೊ ಅದನ್ನು ಪೊಲೀಸ್ ಜೊತೆ ಶೇರ್ ಮಾಡಬೇಕು. Because ಸುಮಾರು ಟೈಮ್ಸ್ ಅವ್ರಿಗೆ ಇಂಟೆನ್ಷನ್ ಇಲ್ಲ, ಅನ್ಇಂಟೆನ್ಷನಲಿ ಕೂಡ ಅವರಿಂದ ಯಾವುದು ಅಹಿತಕರ ಘಟನೆ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇವತ್ತು ಬೈ ಮಿಸ್ಟೇಕ್ ಅವರು ಒಂದು ಸ್ಕಾರ್ಪಿಯೋ ವೆಹಿಕಲ್ಗೆ ಡ್ಯಾಮೇಜ್ ಮಾಡಿದ್ದಾರೆ. ಸೊ ಅದು ನಾವು ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ ಮತ್ತು ಸ್ಕಾರ್ಪಿಯೋದವರು ಅವರ ಮೇಲೆ ಯಾವುದು ಕೇಸ್ ಕೊಡ್ತಾರೆ, ಸೊ ಅದನ್ನು ಕೂಡ ನಾವು ಅವರ ಮೇಲೆ ಕಠಿಣ ಕ್ರಮ ತಗೊಳ್ತೀವಿ. Because ಅವರು ಕಾನೂನು ಬಾಹಿರಾಗಿ ಈ ಥರ ಕಾನೂನು ಕೈಯಲ್ಲಿ ತಗೊಂಡು ಇಲ್ಲಿಗಲ್ ಕೆಲಸ ಮಾಡಿದ್ದಾರೆ. ನೋಡಿ, ಕಾನೂನಲ್ಲಿ ವಾಲಂಟಿಯರ್ ಆಗಿ ಕಂಪ್ಲೇಂಟ್ ಕೊಡೋಕ್ಕೆ ಅವಕಾಶ ಇದೆ, ಬಟ್ ಅದನ್ನು ಎಲ್ಲ ರೂಲ್ಸ್ದು ರೆಗ್ಯುಲೇಷನ್ಸ್ದು ಪಾಲನೆ ಮಾಡಬೇಕು. ಈ ಥರ ರೋಡಲ್ಲಿ ಅಡ್ಡ ಹಾಕಿ ಯಾರಿಗೆ ಸ್ಟಾಪ್ ಮಾಡಿದ್ದಾರೆ, ಪಬ್ಲಿಕ್ಗೆ ತೊಂದರೆ ಆಗಬಾರ್ದು, ಪೊಲೀಸ್ಗೆ ಟೈಮ್ಲಿ ಇನ್ಫಾರ್ಮ್ ಆಗಬೇಕು. ಯಾವುದು ಕಾರಣಕ್ಕೆ ಕಾನೂನು ನಿಮ್ಮ ಕೈಯಲ್ಲಿ ತಗೋಬಾರ್ದು, ಕಾನೂನು ಬಾಹಿರಾಗಿ ಕೆಲಸ ಮಾಡಬಾರ್ದು, ಇದು ಎಲ್ಲ ಗೊತ್ತಾಗಬೇಕು ಅವ್ರಿಗೆ. ಅವರು ಈಗ ಗೋರಕ್ಷಕದ್ದು ಕೆಲಸ ಮಾಡ್ತಾರೆ, ಬಟ್ ಪೊಲೀಸ್ಗೆ ಮೊದಲೇ ಇನ್ಫಾರ್ಮ್ ಮಾಡಬೇಕಿತ್ತು, ಸೊ that situation ಸರಿಯಾಗಿ ಥರ ಹ್ಯಾಂಡಲ್ ಆಗಬೇಕಿತ್ತು. ಬಟ್ ಅವರು ಇನ್ಫಾರ್ಮ್ ಮಾಡಿಲ್ಲ, ಸೊ ಅವ್ರದ್ದು ಡೆಫಿನೆಟ್ಲಿ ತಪ್ಪಿದೆ ಈ ಕೇಸಲ್ಲಿ.
Jangalahalli Ashwath, Power News 1, Chikkaballapur.